ಶ್ರೀ ಮಂಜುನಾಥಾಯ ನಮಃ. ಇವತ್ತು ಅಂಗರೇಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಂಗರೇಕನಹಳ್ಳಿ ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನ ಹಾಗೂ ಇಲ್ಲಿ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಪ್ರಾಥಮಿಕ ಶಾಲೆ, ಹಾಲು ಉತ್ಪಾದಕರ ಸಹಕಾರ ಸಂಘ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಇರ್ತಕ್ಕಂಥ ಒಂದು ಕೇಂದ್ರ ಸ್ಥಾನ. ಇಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಎಲ್ಲನೂ ಪಂಚಾಯಿತಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ದಿನ ಬೆಳಿಗ್ಗೆ ಸಂಜೆ ಬರ್ತಾರೆ ಗ್ರಾಮಕ್ಕೆ. ಸುಮಾರು ಎರಡು ಸಾವಿರಕ್ಕೂ ಮೇಲ್ಪಟ್ಟು ಜನಸಂಖ್ಯೆ ಇರ್ತಕ್ಕಂಥ ಗ್ರಾಮ. ಸುಮಾರು ವರ್ಷಗಳಿಂದ ಏನು ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಬೇಡಿಕೆ ಇತ್ತು. ಇಲ್ಲಿ ಬಂದಿರತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು ಈ ಬಗ್ಗೆ ಗಮನ ಹರಿಸಿ ಮಾಡಲಿಲ್ಲ. ಸುಮಾರು ಹನ್ನೆರಡು ವರ್ಷಗಳಿಂದ ಈ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಇವತ್ತು ಯಾವುದೇ ಸರ್ಕಾರದಿಂದ ಆಗದಿದ್ದಂಥ ಸಂದರ್ಭದಲ್ಲಿ ನಮ್ಮ ಒಂದು ಗ್ರಾಮಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಇವತ್ತು ಅಂಗರೇಕನಹಳ್ಳಿ ಗ್ರಾಮವನ್ನು ಗುರುತಿಸಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಏನಂತಂದರೆ ಇವತ್ತು ನಮಗೆ ನೀರು ನೋಡ್ತಾ ಇದ್ದೀರಾ, ಅಂತರ್ಜಲ ಒಳಗಡೆ ಭೂಮಿ ಒಳಗಡೆ ಸುಮಾರು ಸಾವಿರದ ಇನ್ನೂರು ಸಾವಿರದ ಐನೂರು ಅಡಿಗೆ ಹೋಗಿದೆ. ಆಮೇಲೆ ನಮಗೆ ಬೆಂಗಳೂರಿನ ಕೊಳಚೆ ನೀರು ಬರ್ತಾ ಇದೆ. ಇವತ್ತು ಕೆರೆಗಳು ತುಂಬ ಎಲ್ಲ ಕೊಳಚೆ ನೀರು ಬಿಟ್ಟಿರೋದ್ರಿಂದ ಅಂತರ್ಜಲ ವೃದ್ಧಿ ಆಗ್ತಾ ಇದೆ.
ಆರೋಗ್ಯದ ಸಮಸ್ಯೆ.
ಹಾಗೆ ಆರೋಗ್ಯದ ಸಮಸ್ಯೆ ಕೂಡ ಉಂಟಾಗ್ತಾ ಇದೆ. ಯಾಕಂದರೆ ಮುಂಚೆ ಎಲ್ಲ ನಾವೆಲ್ಲ ಬೋರ್ವೆಲ್ ಬಾವಿ ನೀರನ್ನು ಕುಡಿತಿದ್ದಂಥ ಜನ. ಇವತ್ತೇನಾಗಿದೆ, ಮಕ್ಕಳ ಆರೋಗ್ಯ ಮತ್ತು ನಮ್ಮ ಆರೋಗ್ಯವನ್ನು ಗಮನದಲ್ಲಿಟ್ಕೊಂಡು ಇವತ್ತು ಮಕ್ಕಳ ಬೆಳವಣಿಗೆಯನ್ನು ಗಮನದಲ್ಲಿಟ್ಕೊಂಡು ಶುದ್ಧ ನೀರು ನೀರನ್ನು ನಾವು ಕೊಡಬೇಕಾಗಿರೋಂಥ ಅಗತ್ಯತೆ ಇದೆ. ಆದರೆ ಕಳೆದ ಹನ್ನೆರಡು ವರ್ಷಗಳಲ್ಲಿ ಸಣ್ಣ ಪುಟ್ಟ ಗ್ರಾಮಗಳಲ್ಲಿ, ಅಂದರೆ ನಮ್ಮ ಪಕ್ಕದ ಗ್ರಾಮಗಳಲ್ಲಿ ಕಡಿಮೆ ಜನಸಂಖ್ಯೆ ಇರತಕ್ಕಂಥ ಗ್ರಾಮಗಳಲ್ಲಿ ಶುದ್ಧ ನೀಡಿ ನೀರಿನ ಘಟಕವನ್ನು ಮಾಡಿದ್ದಾರೆ. ಆದರೆ ನಮ್ಮ ಗ್ರಾಮದಲ್ಲಿ ಮಾಡಿರಲಿಲ್ಲ. ಸುಮಾರು ಹಿಂದೆ ಬಂದಿರತಕ್ಕಂಥ ಶಾಸಕರು, ಸಂಸದರನ್ನ, ಜಿಲ್ಲಾ ಪಂಚಾಯತಿ ಸದಸ್ಯರನ್ನ ಎಲ್ಲರನ್ನ ಅಪ್ರೋಚ್ ಮಾಡಿದ್ರು ಕೂಡ ಯಾರೂ ಕೂಡ ನಮ್ಮ ಗ್ರಾಮಕ್ಕೆ ಆ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಮುಂದೆ ಬಂದಿರಲಿಲ್ಲ. ಹೀಗಾಗಿ ನಮಗೆ ಬಹುದಿನಗಳ ಬೇಡಿಕೆ ಆಗಿತ್ತು. ಗ್ರಾಮದ ತಾಯಂದ್ರೆಲ್ಲ ಭಾಳ ನೋವಿನಿಂದ ಇವತ್ತು ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಶುದ್ಧ ನೀರು ಬೇಕು, ಕುಡಿಲಿಕ್ಕೆ ನೀರು ಬೇಕು, ಪಕ್ಕದೂರುಗಳಿಗೆ ಹೋಗಿ ತರ್ತಕ್ಕಂಥ ಒಂದು ಸಂಕಷ್ಟ ಇತ್ತು ನಮಗೆ. ಹಾಗಾಗಿ ದಿನ ಆ ಟೈಮ್ಗೆ ಮನೇಲಿರ್ತಕ್ಕಂಥ ಗಂಡಂದಿರೋ ಇಲ್ಲ ಗಂಡಸರು ಟೈಮ್ಗೆ ತಂದ್ಕೊಡ್ತಾ ಇರಲಿಲ್ಲ ನೀರು, ಅಡುಗೆ ಮಾಡೋಕ್ಕಾಗ್ತಿರ್ಲಿಲ್ಲ, ಕೂಲಿಯವರು ಬರ್ತಾಯಿದ್ರು, ಕೂಲಿಯವರಿಗೆ ಟೈಮ್ ಸರಿಯಾಗಿ ಊಟ ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸಾಕಷ್ಟು ಸಮಸ್ಯೆಗಳನ್ನು ನಮ್ಮ ಗ್ರಾಮದ ನಮ್ಮ ತಾಯಂದಿರು ಎದುರಿಸಿದ್ರು. ಇವತ್ತು ಆ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಮತ್ತು ಅಂಗರೇಕನಹಳ್ಳಿ ಗ್ರಾಮ ಪಂಚಾಯತ್ ಅದಕ್ಕೆ ಒಂದು ಇತಿ ಆಡಿದೆ ಅಂತ ನಾನು ಭಾವಿಸ್ತೇನೆ. ಏನು ಇವತ್ತು ಮಕ್ಕಳಿಗೆ ನಾವು ಶುದ್ಧ ನೀರನ್ನು ಕೊಡಬೇಕು. ಆ ನೀರನ್ನು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ದೇವರ ಸಹಾಯದಿಂದ ಇವತ್ತು ನಮ್ಮ ಗ್ರಾಮದಲ್ಲಿ ಅದನ್ನು ಮಾಡಿದ್ದೇವೆ ಸರ್ ನಾವು. ಇಲ್ಲ, ಪ್ರದೀಪ್ ಈಶ್ವರ್ ಸಾಹೇಬರು ಶಾಸಕರಾದ ಮೇಲೆ ಅವ್ರ ಗಮನಕ್ಕೆ ತಂದಿದ್ದೀವಿ.
ಅವ್ರೇನು ಹೇಳಿದರು?
ಅವರು ಕೂಡ ಇದನ್ನು ಅಂಗರೇಕನಹಳ್ಳಿನ ಫಸ್ಟ್ ಲಿಸ್ಟಲ್ಲೇ ನಮಗೆ ತಗೊಂಡು ಅದನ್ನು ಅಲ್ಲಿ ಶುದ್ಧ ನೀರಿನ ಘಟಕವನ್ನು ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದರು. ಅವರು ಕೂಡ ಲಿಸ್ಟಲ್ಲಿ ಮಂಜೂರಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಕಾಮಗಾರಿ ಸ್ಟಾರ್ಟ್ ಮಾಡೋಣ ಅಂತ ತಿಳಿಸಿದರು. ಸೊ ಏನಾಯಿತು, ನಮಗೆ ಈ ಒಂದು ಧರ್ಮಸ್ಥಳ ಸಂಘದವರು ನಮಗೆ ಮಾಡಲಿಕ್ಕೆ ಮುಂದೆ ಬಂದಾಗ ಇನ್ನೂ ಅದು ಲೇಟ್ ಆಗಂಗಿದ್ರೆ ಇದನ್ನು ಯಾಕೆ ಬೇಗ ಮಾಡಬಾರ್ದು ಅಂತೇಳಿ ನಾವು ಇದನ್ನು ಬೇಗ ಮಾಡಿದ್ದೀವಿ. ಶಾಸಕರು ನಮ್ಮವ್ರಿಗೆ, ನಮ್ಮ ಗ್ರಾಮಕ್ಕೆ ಇನ್ನೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಕಾರ್ಯಕ್ರಮ ಹಾಕ್ಕೊಂಡಿಲ್ಲ. ಆ, ಹಾಕ್ಕೊಂಡಿದ್ದಿದ್ರೆ ಭಾಳ ಚೆನ್ನಾಗಿರ್ತಾಯಿತ್ತು. ಆ, ಇನ್ನೂ ಹಾಕ್ಕೊಂಡಿಲ್ಲ. ಬಂದಿದ್ರೆ ಅಷ್ಟೊತ್ತಿಗೆ ಮೋಸ್ಟ್ಲಿ ಅದನ್ನು ಮಾಡಿ ಬರ್ತಾ ಇದ್ರೇನೋ ಗೊತ್ತಿಲ್ಲ. ನೋಡಿ, ಈಗ ಅದು ಏನಾಗಿದೆ ಅಂದರೆ ಟೋಟಲ್ ಯೂನಿಟ್ ಬಂದು ಆ, ಗ್ರಾಮಾಭಿವೃದ್ಧಿ ಸಂಘದವರು ಕೊಡ್ತಾ ಇದ್ದಾರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದವರು. ಮಿಕ್ಕಿದ್ದ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದು ಬಿಲ್ಡಿಂಗ್ ಇರ್ಬೋದು, ಎಲ್ಲ ಇರ್ಬೋದು, ಕರೆಂಟ್ ವ್ಯವಸ್ಥೆಯಿಂದ ಹಿಡಿದು ನೀರು ವ್ಯವಸ್ಥೆಯಿಂದ ಹಿಡಿದು ನಾವು ಗ್ರಾಮ ಪಂಚಾಯತಿಯವ್ರು ಕೊಡಬೇಕು. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲ ಥರದ ವ್ಯವಸ್ಥೆಯನ್ನು, ಸಹಕಾರವನ್ನು ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ ಧರ್ಮಾಭಿವೃದ್ಧಿ ಸಂಘಕ್ಕೆ ಕೊಟ್ಟಿದ್ದೇವೆ. ಆ, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ನು ರೆಡಿ ಮಾಡಿ ಕೊಟ್ಟ ಮೇಲೆ ಅವ್ರ ಮಿಷಿನರಿ ತಂದು ಎಲ್ಲ ಕೂರಿಸಿ ಇವತ್ತು ಅದನ್ನು ಕ್ಲಿಯರ್ ಮಾಡಿದ್ದಾರೆ. ನಿರ್ವಹಣೆ ಕೂಡ ಅವ್ರದ್ದೇ ಇದೆ. ಯಾರು ಗ್ರಾಮಾಭಿವೃದ್ಧಿ ಸಂಘದ ನಿರ್ವಹಣೆ ಇದೆ. ಅವರು ಒಬ್ಬ ವ್ಯಕ್ತಿಯನ್ನು ನಿಯೋಜನೆ ಮಾಡ್ತಾರೆ. ಆಮೇಲೆ ಮ್, ಭಾಳ ಅತ್ಯುತ್ತಮವಾಗಿ ನಿರ್ವಹಣೆಯನ್ನು ಮಾಡ್ತಾರೆ. ಆ, ನೀರು ಫಿಲ್ಟ್ರೇಷನ್ನು ಅಷ್ಟೇ, ಶುದ್ಧೀಕರಿಸೋದು ಅಷ್ಟೇ. ಬೇರೆ ಎಲ್ಲ ಘಟಕಗಳಿಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಎಕ್ಸ್ಟ್ರಾ ಯೂನಿಟ್ಸ್ ಇದೆ. ಹಾಗಾಗಿ ನೀರು ಕೂಡ ಬೇರೆ ಘಟಕಗಳಿಗಿಂತ ಭಾಳ ಶುದ್ಧವಾದ ನೀರನ್ನು ನಾವು ಇದರಿಂದ ನಿರೀಕ್ಷೆ ಮಾಡಿದ್ದೇವೆ. ನಾನು ಕುಡಿದು ಇದ್ದೇನೆ ಅಲ್ಲಿ ಈಗ ಬಂದಿದ್ದಂಥ ನೀರನ್ನು. ಭಾಳ ಟೇಸ್ಟ್ ಕೂಡ ಚೆನ್ನಾಗಿದೆ, ನೀರು ಚೆನ್ನಾಗಿದೆ.